ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my channel. Friends, ಇವತ್ತು ನಾನು flaxseed ಅಂದರೆ ಅಗಸೆ ಬೀಜದಲ್ಲಿ ಹೇರ್ ಪ್ಯಾಕ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಹೇರ್ ಪ್ಯಾಕ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರು ತೊಗೋಬೇಕು. ಸೊ ಎಷ್ಟು ಬೇಕು ಅಂತ ಅಳತೆಗೆ ಅನುಗುಣವಾಗಿ ನಮ್ಮ ತಲೆ ಕೂದಲು ಎಷ್ಟು ಉದ್ದ ಇದೆ ಅಷ್ಟು ನೋಡ್ಕೊಂಡು ಎಷ್ಟು ಬೇಕಾಗುತ್ತೆ ಅನ್ನೋದು ಗೊತ್ತಾಗುತ್ತಲ್ವ. ಸೊ ಅಷ್ಟು ನೀರನ್ನು ತೊಗೋಬೇಕು. ನೋಡಿ, ಇದೇ flaxseed, ಅಗಸೆ ಬೀಜ ಅಂತಾರೆ. ಇದು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತಿದ್ದು. ನಾನಿಲ್ಲಿ ಒಂದು 2 ಸ್ಪೂನ್ ತೊಗೊಂಡಿದ್ದೀನಿ ಇದನ್ನು. ನೋಡಿ, ನಾನಿಲ್ಲಿ ನೀರಿಗೆ ಹಾಕ್ತಾಯಿದ್ದೀನಿ. ಅಗಸೆ ಬೀಜನ ಹಾಕಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಸ್ಟಾಪ್ ಮಾಡೋಂಗಿಲ್ಲ. ಒಂದು 2ರಿಂದ 3 ನಿಮಿಷ ಕುದಿಸ್ಕೋಬೇಕು. ಇದು ಯಾವ ಥರ ಆಗಬೇಕು ಅಂದರೆ, ಎಗ್ ವೈಟ್ ಇರುತ್ತಲ್ವ, ಮೊಟ್ಟೆಯಲ್ಲಿ ಬಿಳಿ ಭಾಗ ಇರುತ್ತಲ್ವ, ಆ ಥರ ಆ ಕನ್ಸಿಸ್ಟೆನ್ಸಿಲಿ ಇರಬೇಕು ಇದು ಜೆಲ್ಲು. ಆ ಥರ ರೆಡಿ ಮಾಡ್ಕೋಬೇಕು ಇದನ್ನು. ಒಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ನೋಡಿ, ಈ ರೀತಿ ನೊರೆ ನೊರೆ ಬರಬೇಕು, ಕುದೀತಾ ಚೆನ್ನಾಗಿ ಕುದಿಬೇಕು. ಇನ್ನೇನು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಜೆಲ್ ಟೈಪ್ ಆಗೋವರೆಗೂ ಕುದಿಸ್ಕೋಬೇಕು. ಈ ಹೇರ್ ಪ್ಯಾಕ್ ಅಂತೂ ತುಂಬ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೋಡಿ, ಆಗಿದೆ ಅಂತ ಈ ಥರ ಕೈಯಲ್ಲಿ ಟೆಸ್ಟ್ ಮಾಡ್ಕೋಬೋದು. ಸೊ ಇದು ಆಗಿಲ್ಲ, ಆಗಬೇಕಿನ್ನೂ. ಸೊ ನೋಡಿ, ಇವಾಗ ಪರ್ಫೆಕ್ಟ್ ಆಗಿದೆ, ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ನೋಡಿ, ಕೈಯಲ್ಲಿ ತೊಗೊಂಡ್ರೆ ಈ ರೀತಿ ಅಂಟಬೇಕು. ಸಕ್ಕರೆ ಪಾಕ ಕಾಯಿಸ್ಕೊಂಡಾಗ ಎಳೆ ಎಳೆಯಾಗಿ ಬರುತ್ತೆ ಅಲ್ವಾ, ಸೊ ಆ ಥರ ಜೆಲ್ಲು ಆ ಥರ ಕೈಗೆ ಅಂಟಬೇಕು. ಅದು ಆಲ್ಮೋಸ್ಟ್ ಇದು ರೆಡಿ ಆಗಿದೆ. ಈಗ ಇದು ಪೂರ್ತಿಯಾಗಿ ರೆಡಿಯಾಗಿದೆ. ಜಾಸ್ತಿ ಕುದಿಸ್ಕೊಳಂಗೂ ಇಲ್ಲ. ಜಾಸ್ತಿ ಕುದಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ ಅಗಸೆ ಬೀಜ ಮತ್ತು ಜೆಲ್ನ ಸಪ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ. ಅದು ಗಮ್ ಟೈಪ್ ಆಗುತ್ತಲ್ವ, ಹಾಗಾಗಿ ಆ ಜೆಲ್ಲೆಲ್ಲ ಅಗಸೆ ಬೀಜಕ್ಕೇ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸಪ್ರೇಟ್ ಮಾಡ್ಕೊಳೋದಕ್ಕೆ ಆಗೋದಿಲ್ಲ ಜೆಲ್ನ. ಸೊ ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಎಗ್ ವೈಟ್ ಇರುತ್ತಲ್ವ, ಮೊಟ್ಟೆ ಬಿಳಿ ಭಾಗ, ಸೊ ಆ ಥರ ಜೆಲ್ನ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ನಾನು ಒಂದು ಜರಡಿನ ತೊಗೊಂಡು ಸೋಸ್ಕೋತಾ ಇದ್ದೀನಿ. ಅಗಸೆ ಬೀಜದ ಜೆಲ್ ಏನು ರೆಡಿಯಾಗಿದೆ ಅದನ್ನು ಸೋಸ್ಕೋತಾ ಇದ್ದೀನಿ. ಅಗಸೆ ಬೀಜನ ಸಪ್ರೇಟ್ ತೆಗಿಬೇಕು. ಸೊ ಜಾಸ್ತಿ ಕುದಿಸ್ಕೊಂಬಿಟ್ರೆ ಈ ಥರ ಜೆಲ್ ಬರೋದಿಲ್ಲ, ಎಲ್ಲ ಹಂಗೆ ಉಳ್ಕೊಂಬಿಡುತ್ತೆ, ಅಗಸೆ ಬೀಜಕ್ಕೇ ಅಂಟ್ಕೊಂಡಿರುತ್ತೆ. ಸೊ ಹಾಗಾಗಿ ತೆಗಿಯೋದಕ್ಕೆ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಬಿಸಿ ಇರುವಾಗಲೇ ಅದನ್ನು ಈ ರೀತಿ ಜರಡಿ ತೊಗೊಂಡು ಸೋಸ್ಕೊಂಬಿಟ್ರೆ ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ಸೊ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳೋದು ಅಂತ ಕೂಡ ನಾನು ತೋರಿಸ್ತೀನಿ. ಸೊ ಈ ರೀತಿ ಎಲ್ಲ ಅಗಸೆ ಬೀಜ ಜೆಲ್ನ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ.
ಈಗ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಜೆಲ್ ಬೇಕು ಅಂದರೆ ಮತ್ತೊಂದು ಸಲ ಇದನ್ನು ನೀರಿಗೆ ಹಾಕಿ ಕುದಿಸ್ಕೊಂಡು ಮತ್ತೆ ಜೆಲ್ನ ತೆಗಿಬೋದು ಇದರಿಂದ. ಸೊ ನಾನಿಲ್ಲಿ ಒಂದೇ ಸಲ ತೆಗಿತಾ ಇದ್ದೀನಿ, ನನಗಿಷ್ಟು ಸಾಕು ಅಂತ. ಸೊ ಬೇಕು ಅಂದರೆ ಇನ್ನೊಂದು ಸಲ ನೀರು ಹಾಕಿ ಮತ್ತೆ ಪ್ರಿಪೇರ್ ಮಾಡ್ಕೋಬೋದು. ಸೊ ಇದನ್ನೀಗ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಈಗ ಈ ರೀತಿ ರೆಡಿಯಾಗಿದೆ. ಇದನ್ನು ಒಂದು 2ರಿಂದ 3 ನಿಮಿಷ ತಣ್ಣಗಾಗಿ ಬಿಡಬೇಕು. ತಣ್ಣಗಾದಾಗ ಇನ್ನೂ ತಿಕ್ನೆಸ್ ಜಾಸ್ತಿ ಆಗುತ್ತೆ ಇದು. ಸೊ ಬನ್ನಿ ಇವಾಗ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿ ರೆಡಿಯಾಗಿದೆ ಜೆಲ್ಲು, ಹೇರ್ ಪ್ಯಾಕ್ ರೆಡಿಯಾಗಿದೆ. flaxseed ಅಗಸೆ ಬೀಜ ಹೇರ್ ಪ್ಯಾಕ್ ರೆಡಿಯಾಗಿದೆ. ಸೊ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ತಲೆನ ಬಾಚ್ಕೋಬೇಕು, ಈ ರೀತಿ ಸಿಕ್ಕಿಲ್ದಿರೋ ಥರ ತಲೆನೆಲ್ಲ ಈ ಥರ ಫಸ್ಟ್ ಬಾಚ್ಕೋಬೇಕು. ಹಚ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ತಲೆ ಕೂದಲೆಲ್ಲ ಸಿಕ್ಕಾಗಿರುತ್ತೆ ಅಲ್ವಾ, ಹಾಗಾಗಿ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಬಾಚ್ಕೊಂಬಿಟ್ರೆ ಅದು ಹೇರ್ ಪ್ಯಾಕ್ ಹಾಕೊಳ್ಳೋದು ಕೂಡ ತುಂಬ ಈಸಿ ಆಗುತ್ತೆ. ತುಂಬ ಸಿಂಪಲ್ ಫ್ರೆಂಡ್ಸ್, ಒಳ್ಳೆಯದು. ಸುಮ್ಮನೆ ಏನೇನೋ ಕೆಮಿಕಲ್ ಇರೋದನ್ನು ಹಚ್ಕೊಳ್ಳೋ ಬದಲು ನ್ಯಾಚುರಲ್ಲಾಗಿ ಮನೇಲೇ ಮಾಡ್ಕೊಂಡು ಹಚ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತಲ್ವ. ಹಾಗಾಗಿ ಸೊ ನಾನು ಒಂದು ತಿಂಗಳಿಂದ ಟ್ರೈ ಮಾಡ್ತಾಯಿದ್ದೀನಿ, ಇದನ್ನು ಯೂಸ್ ಆಗಿದೆ ನನಗೆ. ನನ್ನ ತಲೆ ಕೂದಲು ಕೂಡ ತುಂಬ ಉದುರ್ತಾ ಇತ್ತು. ಒಂದು ಸಲ ಬಾಚ್ಕೊಂಡ್ರೆ ಸಾಕು, ಬಾಚಣಿಗೆ ತುಂಬ ಉದುರೋದು. ನೋಡಿ ಈಗ ಅಷ್ಟು ಉದುರಿಲ್ಲ, ನೋಡಿ ತುಂಬ ವರ್ಕ್ ಆಗ್ತಾಯಿದೆ. ನಾನು ಒಂದು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ ಇದನ್ನು. ಕರ್ಲಿಯರ್ ಜಾಸ್ತಿ ಇತ್ತು, ಸೊ ಇವಾಗ ಇದನ್ನು ಯೂಸ್ ಮಾಡ್ದಾಗಿಂದ ಬೆಟರ್ ಆಗಿದೆ. ಸ್ವಲ್ಪ ಸ್ಮೂತ್ ಅನಿಸುತ್ತೆ ಕೂದಲು, ಅಷ್ಟೊಂದು ಕರ್ಲಿಯರ್ ಇಲ್ಲ ಇವಾಗ. ಸೊ ಇದು ತಲೆ ಕೂದಲು ಕೂಡ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು. ಸೊ ನ್ಯಾಚುರಲ್ ಆಗಿ ಅಲ್ವಾ, ಸೊ ಏನು ಆ್ಯಡ್ ಮಾಡಿಲ್ಲ ಇದಕ್ಕೆ ಕೆಮಿಕಲ್ಸು, ಬೇರೆ ಏನು ಆ್ಯಡ್ ಮಾಡಿಲ್ಲ ಇದಕ್ಕೆ. ಸೊ ನ್ಯಾಚುರಲ್ ಆಗಿ ಬರೀ ಅಗಸೆ ಬೀಜದಿಂದ ಮಾತ್ರ ಜೆಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೀಗ ಅಪ್ಲೈ ಮಾಡಿ ತೋರಿಸ್ತೀನಿ ಇವಾಗ. ಇದೆ. ಸೊ ಇದನ್ನು ಹಚ್ಕೊಂಡು ಒಂದು 2 ಅವರ್ 3 ಅವರ್ ಬಿಡಬೇಕು, ಆಮೇಲೆ ತಲೆ ಸ್ನಾನ ಮಾಡಬೇಕು. ಸೊ ನನಗೆ ತಲೆ ಕೂದಲು ಕೂಡ ಬೆಳೆದಿದೆ ಅಂತ ಅನ್ನಿಸ್ತಾ ಇದೆ. ಹೇರ್ ವಾಶ್ ಮಾಡಿದ್ದೀನಿ ಈಗ. ಡಿಫ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇವಾಗ ಸ್ಮೂತ್ ಅನಿಸ್ತಾ ಇದೆ ಕೂದಲು. ನನಗಂತೂ ತುಂಬ ವರ್ಕ್ ಆಗ್ತಾ ಇದೆ.
ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all.